ಈ ರೀತಿಯಾದಂತಹ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಈ ವರ್ಷದಲ್ಲಿ ದ್ವಾದಶ ರಾಶಿಗಳ ಫಲಾಫಲಗಳು. ದ್ವಾದಶ ರಾಶಿಗಳಲ್ಲಿ ಇನ್ನ ರಾಶಿಗಳಲ್ಲಿ ಮಕರ ರಾಶಿ ಅಂತ ಹೇಳಿದ್ರೆ ಧನಿಷ್ಠ ನಕ್ಷತ್ರ, ಶ್ರವಣ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ ಸೇರಿ ಮಕರ ರಾಶಿ ಆಗುತ್ತದೆ. ಮಕರ ರಾಶಿಯವರಿಗೆ ಆಯಾವ್ಯಯ ಎಂಟು ಆದಾಯ ಹದಿನಾಲ್ಕು ಖರ್ಚು ಅಂತ ಹೇಳಿದ್ರೆ ಮೈನಸ್ ಅಲ್ಲಿ ಇರ್ತಾರೆ. ವಿಶೇಷವಾಗಿ ಯಾರು ಮಕರ ರಾಶಿಯಲ್ಲಿ ಹುಟ್ಟಿದ್ದಾರೆ ಅವರ ಮನೆಯಲ್ಲಿ ಗೃಹ ಪ್ರವೇಶವಾಗುವಂಥದ್ದು, ಮದುವೆ ಆಗುವಂಥದ್ದು, ವಿಶೇಷವಾಗಿ ದುಡ್ಡು ಹೆಚ್ಚು ಖರ್ಚಾಗಂಥದ್ದನ್ನ ತೋರಿಸುತ್ತೆ. ಮಕರ ರಾಶಿಯವರಿಗೆ ಶುಭ ಫಲ ಆದ್ರೂ ಕೂಡ ಅಷ್ಟೇ ಆರ್ಥಿಕ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ ಅಂತ ಹೇಳ್ತದೆ. ಯಾರು ಧನಿಷ್ಠ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ ಐದು ಒಂದು ಎರಡು ಅಂತ ಹೇಳಿದ್ರೆ ಮೂರು ಕಂದಾಯ ಫಲ ಚೆನ್ನಾಗಿದೆ. ಇನ್ನ ಶ್ರವಣ ನಕ್ಷತ್ರಕ್ಕೆ ಎರಡು ಸೊನ್ನೆ ನಾಲ್ಕು ಮೂರು ಕಂದಾಯಗಳಲ್ಲಿ ಎರಡು ಕಂದಾಯ ಚೆನ್ನಾಗಿದೆ. ಇನ್ನು ಉತ್ತರಾಷಾಢ ನಕ್ಷತ್ರದ್ದು ಏಳು ಎರಡು ಒಂದು ಅಂದ್ರೆ ಮೂರು ಕಂದಾಯ ಚೆನ್ನಾಗಿದೆ. ಉತ್ತಮವಾದಂತಹ ಫಲವನ್ನ ಪಡೆಯಬಹುದು ಅಂತ ಹೇಳ್ತದೆ. ಯಾರು ಮಕರ ರಾಶಿಯಲ್ಲಿ ಹುಟ್ಟಿದ್ದಾರೆ ಶ್ರೀನಿವಾಸನನ್ನ, ವೆಂಕಟೇಶ್ವರನನ್ನ ಆರಾಧನೆಯನ್ನು ಮಾಡೋದ್ರಿಂದ ಎಲ್ಲ ಕಷ್ಟಗಳಿಂದ ಪರಿಹಾರವನ್ನು ಪಡೆಯಬಹುದು ಅಂತ ಹೇಳ್ತದೆ. ಇನ್ನ ರಾಶಿಗಳಲ್ಲಿ ಕುಂಭರಾಶಿ, ಪೂರ್ವಭಾದ್ರ ನಕ್ಷತ್ರ, ಶತಭಿಷ ನಕ್ಷತ್ರ, ಧನಿಷ್ಠ ನಕ್ಷತ್ರ ಸೇರಿ ಕುಂಭರಾಶಿ ಆಗುತ್ತದೆ. ಈ ಕುಂಭರಾಶಿಯವರ ಆಯಾವ್ಯಯ ಎಂಟು ಆದಾಯ ಹದಿನಾಲ್ಕು ಖರ್ಚು ಅಂತ ಹೇಳ್ತದೆ. ಎಂಟು ಆದಾಯ ಹದಿನಾಲ್ಕು ಖರ್ಚು ಅಂದ್ರೆ ಮೈನಸ್ ಅಲ್ಲಿ ಇರ್ತಾರೆ. ಸೇಮ್ ಅವರಿಗೆ ಹೇಳಿದ ಹಾಗೆ ಮಕರ ರಾಶಿ ಕುಂಭರಾಶಿಗೆ ಶುಭ ಕಾರ್ಯಗಳಿಗಾಗಿ ಹೆಚ್ಚು ದುಡ್ಡನ್ನ ಖರ್ಚು ಮಾಡುವಂತದ್ದು ಇರ್ತದೆ ಅಂತ ಹೇಳ್ತದೆ. ದ್ವಿತೀಯ ಸ್ಥಾನದಲ್ಲಿ ಶನಿ ಇರುವುದರಿಂದ ಕುಟುಂಬಕ್ಕೆ ಹೆಚ್ಚು ವ್ಯಯವನ್ನ ಮಾಡಬೇಕಾಗತ್ತೆ ಅಂತ ಹೇಳ್ತದೆ. ಇನ್ನ ಪೂರ್ವಭಾದ್ರ ನಕ್ಷತ್ರದ ಕಂದಾಯ ಫಲ ಮೂರು ಸೊನ್ನೆ ಮೂರು ಅಂತ ಹೇಳಿದ್ರೆ ಎರಡು ಕಂದಾಯ ಚೆನ್ನಾಗಿದೆ. ಇನ್ನ ಶತಭಿಷ ನಕ್ಷತ್ರದ್ದು ಸೊನ್ನೆ ಎರಡು ಸೊನ್ನೆ ಅಂದ್ರೆ ಒಂದು ಕಂದಾಯ ಮಾತ್ರ ಚೆನ್ನಾಗಿರ್ತದೆ. ಧನಿಷ್ಠ ನಕ್ಷತ್ರಕ್ಕೆ ಐದು ಒಂದು ಎರಡು ಅಂದ್ರೆ ಮೂರು ಕಂದಾಯ ಚೆನ್ನಾಗಿದೆ ಅಂತ ಹೇಳಬಹುದು.